சைபர் முதல் ஏரியா અને ના એ ગડાઈ ગાય એ ભાઈ ભાસ ગડાઈ સુન ના આવ એ સામી એ મંત્રી સામી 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 સુન રામન 誰?

aquí de la ಭಕ್ತ ಕನಕದಾಸರ ಪ್ರದಾರ್ಜನೆಗಳಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ವಹಿಸ್ತಾ ಇದ್ದೇನೆ ಅದೇ ರೀತಿ ಕರ್ನಾಟಕ ಪ್ರದೇಶ ಗುರುತ ಈ ಕಟ್ಟಡ ನಿರ್ಮಾಣವಾಗಬೇಕು ಅದೇ ರೀತಿ

ಕರ್ನಾಟಕ ಪ್ರದೇಶ ಕುಡುಗರ ಸಂಘದ ಈ ಒಂದು ಹೊಸ ಕಟ್ಟಡದ ನಕ್ಷೆಯನ್ನ ಲೋಕಾರ್ಪಣೆ ಮಾಡಲಾಗ್ತಾರೆ ಸಾನ್ನಿಧ್ಯದಲ್ಲಿ ನನ್ನ ಮುಖ್ಯಮಂತ್ರಿಗಳ ಮುಖ್ಯ ಸಚಿವರಾಗಿರುವಂತಹ ಶ್ರೀ ಸುರೇಶ್ ಅವರು ಕೂಡ ಇದ್ದಾರೆ ನಾಲ್ಕು ಅಂತಸ್ತಿನ ನಮ್ಮ ಹಿನ್ನರ ನಾಯಕಂತಹ ಸಿಕ್ರಮಯ ಹಾಗೂ ಈ ವೇದಿಕೆ ಮೇಲೆ ಆಶೀರ್ಣ ಆಗಿರ್ತಕ್ಕಂತಹ ಎಲ್ಲ ಎಲ್ಲ ಸಂಘಕ್ಕೆ ಮಾರ್ಗದರ್ಶನ ನೀಡಬೇಕಂತಂದ್ರೆ ಒಬ್ಬ ಇರ್ಬೇಕು ಆ ದೃಷ್ಟಿಯಲ್ಲಿ ನಾವು ಒಂದು ಮುಖ್ಯಮಂತ್ರಿಗಳಾದ ನಿದರ್ಶಕರೇ ಹಾಗೂ ಎಲ್ಲ ಜಿಲ್ಲೆಗಳಲ್ಲಿ ಆಗಮಿಸಿರ್ತಕ್ಕಂತಹ ಜಿಲ್ಲಾ ಸಂಘಗಳ ಪದಾಧಿಕಾರಿಗಳು ನಮ್ಮ ಒಂದು ಸಮಾಜ ನಮ್ಮ ಪರಿಗಣಿಸಿ ಈ ಒಂದು ಜಾಗವನ್ನು ನೀಡಲು ನಡೆಸೋದಕ್ಕೆ ಸುಮಾರು ಏಳೆಂಟು ವರ್ಷಗಳ ತಗೊತ್ತು ಈ ಒಂದು ಏಳೆಂಟು ವರ್ಷಗಳ ನಂತರ ಈ ಒಂದು ಕಟ್ಟಡದಲ್ಲಿ ವಿದ್ಯಾರ್ಥಿ ಇಂತ ಒಂದು ಬಿಲ್ಡಿಂಗ್ ಅನ್ನ ನೆಲಸ ಮಾಡಿ ಅದಕ್ಕಿಂತ ಚೆನ್ನಾಗಿ ಈ ಒಂದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ